ಸಾಲುತ್ತಿಲ್ಲವೇ ಸಾಲುತ್ತಿಲ್ಲವೇ ನಿನ್ನ ಹಾಗೆ ಮತ್ತು ಬೇರೆ ಇಲ್ಲವೇ, ಸಾಲುತ್ತಿಲ್ಲವೇ ಸಾಲುತ್ತಿಲ್ಲವೇ ನಿನ್ನ ಹಾಗೆ ಮತ್ತು ಬೇರೆ ಇಲ್ಲವೇ. ಒಂದೇ ಸಮನೆ ನಿನ್ನ ನೋಡುತ್ತಿದ್ದ ಮೇಲೂ, ತುಂಬ ಸಲಿಗೆಯಿಂದ ಬೆರೆತು ಹೋದ ಮೇಲೂ, ಪಕ್ಕದಲ್ಲೇ ಕುಳಿತುಕೊಂಡು ನಿನ್ನ ಮೈಗೆ ಅಂಟಿಕೊಂಡು ಉಸಿರು ಉಸಿರು ಬೆಸೆದ ಮೇಲೂ ಸಾಲುತ್ತಿಲ್ಲವೇ ಸಾಲುತ್ತಿಲ್ಲವೇ ನಿನ್ನ ಹಾಗೆ ಮತ್ತು ಬೇರೆ ಇಲ್ಲವೇ, ಸಾಲುತ್ತಿಲ್ಲವೇ ಸಾಲುತ್ತಿಲ್ಲವೇ ನಿನ್ನ ಹಾಗೆ ಮತ್ತು ಬೇರೆ ಇಲ್ಲವೇ. ಮುಂಜಾನೆ ನನ್ನ ಪಾಲಿಗಂತೂ ಸಾಲೊಲ್ಲ, ಮುಸ್ಸಂಜೆ ತನಕ ಸನಿಹವಂತೂ ಸಾಲೊಲ್ಲ, ನನ್ನಾಸೆ ಅನಿಸಿಕೆ ನಾ ಹೇಳಲು ನಿಘಂಟು ಪದಗಳೇ ಸಾಲೋದಿಲ್ಲ, ನಿನ್ನೊಲವ ಚೆಲುವ ಅಳವೆ ಕಣ್ಣು ಸಾಲೋದಿಲ್ಲ, ನನ್ನೊಲವ ಬರೆವ ಗಗನ ಹಾಳೆ ಸಾಲೋದಿಲ್ಲ. ಋತುಗಳೆಲ್ಲ ತಿರುಗಿ ಹೋಗಿ ಸಮಯ ಹಿಂಗೆ ಸರಿದು ಹೋಗಿ ಮೊದಲ ಭೇಟಿ ನಡೆದ ಮೇಲೂ ಸಾಲುತ್ತಿಲ್ಲವೇ ಸಾಲುತ್ತಿಲ್ಲವೇ ನಿನ್ನ ಹಾಗೆ ಅಮಲು ಬೇರೆ ಇಲ್ಲವೇ. ನಿಸರ್ಗ ಹೇಳುತ್ತಿರುವ ಶಕುನ ಸಾಲೊಲ್ಲ, ಸಲ್ಲಾಪದಲ್ಲೂ ಇರುವ ಸುಖವೂ ಸಾಲೊಲ್ಲ, ಆಯಸ್ಸು ಹೆಚ್ಚಿಗೆ ಸಾಲೋದಿಲ್ಲ, ನೂರಾರು ಜನ್ಮವೂ ಸಾಲೋದಿಲ್ಲ, ನನ್ನೊಳಗೆ ಇರುವ ರಾಶಿ ಕನಸು ಸಾಲೋದಿಲ್ಲ, ನನ್ನ ಸಾಗಿಸೋಕೆ ದೈವಗಳು ಸಾಕಾಗೋಲ್ಲ. ಏಳು ಸೊರುವ ಮುಗಿದ ಮೇಲೂ ಕಾಡುವಂಥ ನನ್ನ ನಿನ್ನ ಯುಗಳ ಗೀತೆ ಮುಗಿಯೋದಿಲ್ಲ. ಸಾಲುತ್ತಿಲ್ಲವೇ ಸಾಲುತ್ತಿಲ್ಲವೇ ನಿನ್ನ ಹಾಗೆ ಅಮಲು ಬೇರೆ ಇಲ್ಲವೇ. ಶ್ವಾಸದಲ್ಲಿ ನೀನು ವಾಸವಿದ್ದ ಮೇಲೂ, ನನ್ನ ಹೃದಯವನ್ನು ಹಾಯಾಗಿ ಕದ್ದ ಮೇಲೂ, ಎರಡು ಹೃದಯ ಬೆರೆತ ಮೇಲೂ, ಹಾಡು ಮುಗಿದ ಹೋದ ಮೇಲೂ, ಮೌನ ತುಂಬಿ ಬಂದ ಮೇಲೂ ಸಾಲುತ್ತಿಲ್ಲವೇ ಸಾಲುತ್ತಿಲ್ಲವೇ ನಿನ್ನ ಹಾಗೆ ಮತ್ತು ಬೇರೆ ಇಲ್ಲವೇ, ಸಾಲುತ್ತಿಲ್ಲವೇ ಸಾಲುತ್ತಿಲ್ಲವೇ ನಿನ್ನ ಹಾಗೆ ಬೇರೆ ಬೇರೆ ಎನ್ನುವೆ. Thank you so much friends. ಈ ಮೂವಿ ಬಂದು ಕೋಟಿಗೊಬ್ಬ ಟು.
ಫಸ್ಟ್ನೇದು ಏನಪ್ಪ ಅಂತಂದರೆ ಕೋಟಿಗೊಬ್ಬ ವಿಷ್ಣುವರ್ಧನ್ ಮಾಡಿದರು. ಇದು ಕೋಟ್ ಕೋಟಿಗೊಬ್ಬ ಟು ಸುದೀಪ್ ಅವರು ಮಾಡಿದಂಥ ಅಭಿನಯ ಮೂವಿ ಅಂತ ಹೇಳ್ತೀನಿ ಫ್ರೆಂಡ್ಸ್, ಓಕೆನಾ? ಈ ಮೂವಿಲಿ ಪ್ರಕಾಶ್ ರಾವ್ ಅವರು ತುಂಬ ಚೆನ್ನಾಗಿ ವಹಿಸ್ಕೊಟ್ಟು ಆಡಿದ್ದಾರೆ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ಈ ಮೂವಿ ಯಾರೆಲ್ಲ ನೋಡಿಲ್ಲ, ತುಂಬ ಲವ್ ಸ್ಟೋರಿ ಆಗಿದೆ ಈ ಮೂವಿ, ತುಂಬ ಚೆನ್ನಾಗಿದೆ, ಎಲ್ಲರೂ ನೋಡಿ ಅಂತ ನಾನು ಹಾರೈಸ್ತಾ ಇದ್ದೀನಿ, ತುಂಬ ಚೆನ್ನಾಗಿದೆ ಅಂತ ಫ್ರೆಂಡ್ಸ್. ಈ ಮೂವಿ ಎಷ್ಟು ಸಾರವಾಗಿದೆ ಅಂತಂದರೆ, ಈ ಲವ್ ಸ್ಟೋರಿ ಮೂವಿಲಿ ಒಂದೊಂದು ಪದಗಳು ಅರ್ಥ ಗರ್ಭಿತವಾಗಿ ಅರ್ಥ ಮಾಡಿಕೊಂಡ್ರೆ ಎಲ್ಲವೂ ಒಳ್ಳೆಯದು ಅಂತ ನಾನು ಹೇಳ್ತೀನಿ. ತುಂಬ ಗರ್ಭ ಅರ್ಥ ಗರ್ಭಿತವಾದ ಇದು ಸಾಂಗು ಮತ್ತು ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ಇನ್ನೊಂದು ವಿಚಾರ, ನಾನು ಹಾಡಿದಂಥ ಸಾಂಗ್ಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆಗೆ ತಣ್ಣೀರು ಬಟ್ಟೆಗೆ ಹಾಕೊಂಡು ಎಲ್ಲರೂ ತಣ್ಣಗೆ ಮಾಡ್ಕೊಂಡು ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರ್ತೇನೆ. ಯಾಕೆಂದರೆ ನನಗೆ ಅಷ್ಟು ಚೆನ್ನಾಗಿ ಹಾಡಲಿಕ್ಕೆ ಬರೋದಿಲ್ಲ, ರಾಗ ಅಷ್ಟು ಬರೋಲ್ಲ. ಆದರೂ ನಾನು ರಾಗದಿಂದ ಸ್ವಂತವಾಗಿ ನಾನು ಹಾಡ್ತಾಯಿದ್ದೇನೆ, ಯಾವುದೇ ಮ್ಯೂಸಿಕ್ ಬಳಸದೆ. ಎಲ್ಲರೂ ಸಪೋರ್ಟ್ ಮಾಡಿ, ಎಲ್ಲರೂ ನನ್ನ ಸಾಂಗ್ ಕೇಳಿ ಮತ್ತು ಎಲ್ರಿಗೂ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಯಾರೆಲ್ಲ ಹೊಸಬರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಫುಲ್ಲು ಸಾಂಗ್ ಕೇಳಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಐಪೋ ಒತ್ತಿ ಅಂತ ಹೇಳ್ತೀನಿ.